ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 29/02/2024 ಮಂತ್ಲಿ ಎಕ್ಸ್ಪೈರಿ ಇದೆ. F&O ಸ್ಟಾಕ್ಸ್ಗಳು ಕೂಡ ಮತ್ತೆ BANK NIFTY ನಿಫ್ಟಿಗೂ ಕೂಡ ಕೂಡಿ ನಾಳೆ ಎಕ್ಸ್ಪೈರಿ ಇರೋದ್ರಿಂದ ಮಾರ್ಕೆಟ್ ನಾಳೆ ಕೂಡ ಇದೇ ರೀತಿ ವೊಲಟಾಲಿಟಿ ಇರುವ ಚಾನ್ಸಸ್ ಇದೆ. ಸೊ ಬಿ ಕೇರ್ಫುಲಿ ನಾವು ಟ್ರೇಡ್ ಮಾಡೋಣ ಇದ್ರೊಳಗಡೆ ನಾಳೆ ಯಾವ ರೀತಿ ಅಂತೇಳಿ. ಸೊ ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಅದ್ರ ಜೊತೆ ಜೊತೆಗೆ ನಾವು ನಾಳೆ ಏನ್ ಮಾಡ್ತೀವಿ ಅನ್ನೋದು ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. ಸೊ ಫಸ್ಟ್ ಆಫ್ ಆಲ್ ನಾನು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ ಒಳಗಡೆ. ಸೊ ನಿಫ್ಟಿ ಒಳಗಡೆ ನಾವೇನ್ ಮಾಡಿದ್ವಿ, ಒಂದು ಲೈನ್ ಟ್ರೆಂಡ್ ಲೈನ್ ಈ ರೀತಿ ಡ್ರಾ ಮಾಡಿ ಇಟ್ಕೊಂಡಿದ್ವಿ. ಎಸ್, ಎಂಗಲ್ಫಿಂಗ್ ಆಗಿತ್ತು ಮಾರ್ಕೆಟ್ ಇದ ಮೇಲ್ಗಡೆ ಹೋಲ್ಡ್ ಮಾಡೋದಂದ್ರೆ ಹೈಯರ್ ಲೋ ಮಾಡಿದ್ರೆ ನಾವು ಟ್ರೇಡ್ ಮಾಡಬಹುದು ಅಂತ ಲೈವ್ ನಲ್ಲಿ ಕೂಡ ಡಿಸ್ಕಷನ್ ಮಾಡ್ತಾ ಇದ್ವಿ. But what actually happen, market continuously sudden sell off ಆಯ್ತು. ಓಕೆ, ಕಂಟ್ರೋಲ್ ಅಲ್ಲಿ ಸಿಗ್ಲಿಲ್ಲ. But it is given a chance. Okay, ಇದು ಕೂಡ ಚಾನ್ಸಸ್ ಕೊಟ್ಟು ನಾನು ನಿಮಗೆ ಒಂದು ಲೈನ್ ಕೂಡ ಹಾಕಿದ್ದೆ. 20,021 ಲೆವೆಲ್ ಏನದಲ್ಲ, ಇದು 61.8 ಆಫ್ ಫಿಬೋನಸಿ ಕೂಡ ಲೆವೆಲ್ ಇದೆ. ಮಾರ್ಕೆಟ್ ಇನ್ ಬ್ರೀಚ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ನಾವು ಮಾರ್ಕೆಟ್ ಆಲ್ಮೋಸ್ಟ್ 21,927 ಆಸ್ಪಾಸು ಬಂದು ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಬ್ಯಾಂಕ್ನಲ್ಲಿ ಏನ್ ಡಿಸ್ಕಷನ್ ಮಾಡ್ತಿದ್ವಿ ನಾವು ಕೂಡ ಲೈವ್ ಟ್ರೇಡ್ ತಗೊಂಡಿದ್ವಾ ಅನ್ನೋದು ಕೂಡ ಡೀಟೇಲ್ ಆಗಿ ನೋಡ್ತೀವಿ. ಸಿ, ಮಾರ್ಕೆಟ್ ನ ಇಲ್ಲಿ ಟ್ರೇಡ್ ಆಗ್ತಿರುವಾಗ ನಾವೇನ್ ಮಾಡಿದ್ವಿ, ಲೈವ್ ಟ್ರೇಡ್ ಮಾಡ್ತಿರುವಾಗ ಅಬ್ಸರ್ವ್ ಮಾಡ್ತಾ ಇದ್ವಿ, ಏನು ಮಾರ್ಕೆಟ್ ಮೇಲ್ಗಡೆ ಹೋಗ್ತಾನೆ ಅಂತಾನೆ ಅಬ್ಸರ್ವ್ ಮಾಡ್ತಾ ಇದ್ವಿ ಇಲ್ಲಿ. Because we have engulfing ಆಗಿತ್ತು. ಇದು ಒಂದು ಕ್ಯಾಂಡಲ್ ಪೂರ್ಣವಾಗಿ ಎಲ್ಲಾ ಕ್ಯಾಂಡಲ್ ನ ಎಂಗಲ್ಫ್ ಮಾಡ್ಕೊಂಡಿದ್ದ. Only one was expectation that ಈ ರಿಜೆಕ್ಷನ್ ದಾಟಿ ಹೋಲ್ಡ್ ಮಾಡ್ತಾನೆ ಅಂತೇಳಿ. ಬಟ್ ಮಾರ್ಕೆಟ್ ಕಂಟಿನ್ಯೂಸ್ಲಿ ಫಾಲ್ ಮಾಡ್ದ, ಫಾಲ್ ಮಾಡಿಬಿಟ್ಟು ಈ ರೀತಿ ಫಾಲ್ ಏನೋ ಮಾಡ್ದ. ಬಟ್ ನಾವ್ ಒಂದು ಪೊಸಿಷನ್ ಮಾಡಿದ್ವಿ, +1 -1 ಅಂತೇಳಿ ಬುಲ್ ಕಾಲ್ ಸ್ಪ್ರೆಡ್ ಮಾಡಿದ್ವಿ. What actually happen, ಈ ರೆಡ್ ಕ್ಯಾಂಡಲ್ ಆಗುವಾಗ ನಿಮ್ಗೆ ಎಕ್ಸ್ಪ್ಲನೇಷನ್ ಕೂಡ ಮಾಡಿದ್ದೀನಿ. ನಾನು ನನ್ನ ಇನ್ನೊಂದು ಪೊಸಿಷನ್ ನ ತೆಗೆದೆ. So call position, selling positions ನ ಹೋಲ್ಡ್ ಮಾಡಿದೆ, ಮತ್ತೆ ಪುಟ್ಸ್ ಗಳನ್ನು ಕೂಡ ಆಡ್ ಮಾಡ್ತಾ ಹೋದೆ. ಎಲ್ಲಿ ಆಡ್ ಮಾಡಿದೆ ಅವಾಗ ಕೂಡ ನಿಮ್ಗೆ ಹೇಳಿದ್ದೀನಿ. ಓಕೆ, 46,400 ಆಸ್ಪಾಸ್ ಮಾರ್ಕೆಟ್ ನಿಂತ್ಕೊಂಡಿದ್ದ. ಅವಾಗ ನಾನು ನಿಮ್ಗೆ ಒಂದು ಇಂಟಿಮೇಟ್ ಮಾಡಿದೆ, ಎಸ್ ಮಾರ್ಕೆಟ್ ಇಲ್ಲಿ ಹೋಗ್ಬೋದು, ಸ್ಮಾಲ್ ಎಸ್ ಎಲ್ ಕೊಡ್ಬೋದು, but 46,000 is imminent target ಅಂತ ಡಿಸ್ಕಷನ್ ಮಾಡಿದ್ವಿ. ವಿದಿನ್ 5 ಮಿನಿಟ್ಸ್ ಮಾರ್ಕೆಟ್ ಅದನ್ನು ಕೂಡ ಅಚೀವ್ ಮಾಡ್ದ. ಸೊ ಇಲ್ಲಿ ಏನ್ ಲಾಸ್ ಆಗಿತ್ತು ಕಾಲ್ ಬೈನಲ್ಲಿ, ಮತ್ತೆ ಅದೆಲ್ಲ ಲಾಸ್ ಅಂತೂ ರಿಕವರ್ ಆಗಿ ಸ್ವಲ್ಪ ಡಬಲ್ ತ್ರಿಬಲ್ ಅಂತೂ ಪ್ರಾಫಿಟ್ ಆಯ್ತು ಅಂತ ತಿಳ್ಕೊಂಡಿದೆ. ನಿಮ್ದು ಕೂಡ ನಂದು ಕೂಡ ಆಗಿದೆ. ಸೊ ಫಸ್ಟ್ ಆಫ್ ಆಲ್ ಇನ್ನೊಂದು ನೋಡ್ಕೊಂಡ್ರೆ market end of the day ಏನಾಗಿದೆ, closing to the down side ಆಗಿದೆ. ಸೊ ನಿಫ್ಟಿ ಬ್ಯಾಂಕ್ ನಿಫ್ಟಿ ನಾವಂತೂ ಅನಾಲಿಸಿಸ್ ಮಾಡಿದ ಪ್ರಕಾರ ಚೆನ್ನಾಗಿ ನೀವು ವರ್ಕ್ ಮಾಡಿದಿರ ಅಂತ ತಿಳ್ಕೊಂಡಿದ್ದೀನಿ. ಮೋಸ್ಟ್ ಆಫ್ the ಪೀಪಲ್ಸ್ಗೆ ಟ್ರೆಂಡಿ ಸಿಕ್ಕಿಲ್ಲ ಇಷ್ಟು ದಿನ ಅಂತ ಕೊಡಿದ್ರಿ, ಇವತ್ತು ಟ್ರೆಂಡಿ ಡೇ ಸಿಕ್ಕಿದೆ, ನೀವು ದುಡ್ಡು ಮಾಡಿದಿರಿ. Let's go to the day candle. First of all day angle ಇಂದ ಬರೋಣ. ಫಸ್ಟ್ ನಿಫ್ಟಿನ ತಗೋತೀನಿ. ನಿಫ್ಟಿ ಏನಾಗಿದ್ದ ಇವತ್ತೇನಾಯ್ತು ನೋಡ್ಕೊಳ್ರಿ. Completely reversal mode here. ಏನ್ ರಿವರ್ಸಲ್ ಮೋಡ್, ನಿನ್ನೆ ಎಂಗಲ್ಫಿಂಗ್ ತರ ಆಗಿತ್ತು, ಈಗ ಪೂರ್ತಿ engulfing on the red side ಆಗಿದೆ. ಅಂದ್ರೆ ಬೇರಿಶ್ ಎಂಗಲ್ಫಿಂಗ್ ಆಗಿದೆ. Market is turning to negative ಅಂತ ಹೇಳ್ತಾ ಇದೆ. Is it ನಾಳೆ ಮಾರ್ಕೆಟ್ ಕೆಳಗಡೆನ ಹೋಗ್ತಾನ ಅಂತ ನೋಡ್ಲಿಕ್ಕೆ ಏನ್ ಕಾರಣಗಳಿವೆ ಅಥವಾ ಹೋಗ್ಬೋದಾ ತಿಳ್ಕೊಟ್ರೆ, ಒಂದ್ ಟ್ರೆಂಡ್ ಲೈನ್ ಲೈಟ್ ಆಗಿ ಡ್ರಾ ಮಾಡಿದ್ರೆ ಎಸ್ ಮಾರ್ಕೆಟ್ ಇಲ್ಲಿ ಬರುವ ಚಾನ್ಸಸ್ ಇದೆ. ಯಾವ್ದಪ್ಪ ಲೆವೆಲ್ ಅಂದ್ರೆ 21,800 ಲೆವೆಲ್. ಓಕೆ, ಮಾರ್ಕೆಟ್ ನೋಡ್ರಿ 1 2 3 4. So next punch ಬರೋದು 150 ಪಾಯಿಂಟ್ ಕೆಳಗಡೆ ಅಂತ ಅನಿಸ್ತದ ಒಂದು. ಇನ್ನೊಂದು ಆಂಗಲ್ ಅಲ್ಲಿ ಏನ್ ಥಿಂಕ್ ಮಾಡ್ತೀರಿ ನೀವು? ಸಪೋರ್ಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಬೋದಾ? Let's see here. Okay, important support ಅಂತೂ ಇದೆ. ಓಕೆ, ಇಲ್ಲೊಂದು ವಿಕ್ ಆಗಿದೆ ಅಲ್ಲ, ಇದನ್ನ ಏನ್ ಮಾಡಿದೀನಿ ನಾನು? ಸಪೋರ್ಟ್ ಅಂತ ತಗೊಂಡಿದ್ದೀನಿ. ಮಾರ್ಕೆಟ್ ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡಿದ್ರೆ ಇದು ಗ್ಯಾಪ್ ಏರಿಯಾ ಕಡ ಇರೋದ್ರಿಂದ 21,900 is going to be a major support level at the higher time frame. Okay, moving average switch ಮಾಡಿದ್ರೆ ಸಿ 21,732 ಒಂದು 50 ಡೇ ಮೂವಿಂಗ್ ಎವರೇಜ್ ಇದೆ. ಆಮೇಲೆ 21,945 ಅದು 20 ಡೇ ಮೂವಿಂಗ್ ಎವರೇಜ್ ಇದೆ. ಮಾರ್ಕೆಟ್ ಆಲ್ಮೋಸ್ಟ್ ಅಲ್ಲೇ ಬಂದು ನಿಂತ್ಕೊಂಡಿದ್ದಾನೆ. ಸೊ 20 ಡೇ ಮೂವಿಂಗ್ ಎವರೇಜ್ ಯಾವ ರೀತಿ ಕೆಲಸ ಮಾಡ್ತಂದ್ರೆ ಇದು ಕ್ವಿಕ್ಲಿ ಇರುತ್ತೆ, ಸ್ಪೀಡ್ ಇರುತ್ತದೆ. ಅದ್ರ ಕೆಳಗಡೆ ಮಾರ್ಕೆಟ್ ನೆಗೆಟಿವ್ ಟ್ರೇಡ್ ಆಗೋ ಚಾನ್ಸಸ್ ಇರ್ತದೆ, ಅದ್ರ ಮೇಲ್ಗಡೆ ಇದ್ರೆ ಪಾಸಿಟಿವ್ ಟ್ರೇಡ್ ಆಗೋ ಚಾನ್ಸಸ್ ಇರ್ತದೆ. ಸೊ do understand, ನಾಳೆ ಮಾರ್ಕೆಟ್ 21,900 ಕೆಳಗಡೆ ಟ್ರೇಡ್ ಮಾಡ್ತಾನೆ ಇಲ್ಲೋ ನೋಡ್ಕೊಳ್ರಿ. ಸೊ ಡೇ ಕ್ಯಾಂಡಲ್ ಮೂವಿಂಗ್ ಎವರೇಜ್ ಎಲ್ಲ ಆಯ್ತು. ಈಗ ನಾನು ಏನ್ ಮಾಡ್ತೀನಿ, 30 ಮಿನಿಟ್ಸ್ ಬರ್ತೀನಿ. 30 ಮಿನಿಟ್ಸ್ ಬಂದ್ಬಿಟ್ರೆ ಏನೇನ್ ವಿಚಾರ ಮಾಡಬಹುದು ನಾಳೆಯ ಪ್ರಕಾರ. ಸೊ ಇಂಪಾರ್ಟೆಂಟ್ ಲೈನ್ ಅಂತೂ ಡ್ರಾ ಮಾಡಿದ್ದಾಗಿದೆ. ನಾನು ಜಸ್ಟ್ ಅಡ್ಜಸ್ಟ್ ಮಾಡ್ಕೋತೀನಿ as per the okay small time frame. ಈಗ ಒಂದ್ ಇಂಪಾರ್ಟೆಂಟ್ ಏನಪ್ಪ, ಮಾರ್ಕೆಟ್ ನಮಗೆ ಎಲ್ಲೇ ಓಪನ್ ಆಗ್ಲಿ, ಎಲ್ಲೇ ಓಪನ್ ಆಗ್ಬೋದು ಸರ್ ಥಿಂಕ್ ಮಾಡಿ. ಸ್ವಲ್ಪ ಗ್ಯಾಪ್ ಓಪನ್ ಮಾಡೋದಂದ್ರೆ ನಮ್ಗೆ ಟ್ರಾಪ್ ಮಾಡೋದಂತ ತಿಳ್ಕೊಟ್ರೆ ಮತ್ತೆ ಮಾರ್ಕೆಟ್ ಸ್ಮೂತ್ಲಿ ಕೆಳಗಡೆ ಬರುವ ಚಾನ್ಸಸ್ ಇದೆ. ಓಕೆ, ಮತ್ತೆ ಮಾರ್ಕೆಟ್ ಏನಾಗ್ಬೋದು sir, flat gap down open ಆಗ್ಬೋದು. ಫ್ಲಾಟ್ ಗ್ಯಾಪ್ ಡೌನ್ ಅಂದ್ರೆ ಏನು, 927 ಆಸ್ಪಾಸ್ ಏನೋ ಕ್ಲೋಸ್ ಆಗಿದಾನಲ್ಲ, ಮಾರ್ಕೆಟ್ ಎಕ್ಸಾಕ್ಟ್ಲಿ 21,900ಗೆ ಓಪನ್ ಆದ ಅಂತ ತಿಳ್ಕೊಟ್ರೆ. ಆಬ್ವಿಯಸ್ಲಿ ನಾವೇನ್ ಮಾಡಿದೀವಿ, ಸಪೋರ್ಟ್ ಅಂತ ಡ್ರಾ ಮಾಡಿ ಇಟ್ಕೊಂಡಿದೀವಿ ಇದನ್ನ. Okay, 21,900 level. Okay, ಮತ್ತು ಟ್ರೆಂಡ್ ಲೈನ್ ಪ್ರಕಾರ ಕೂಡ ಅಲ್ಲಿ ಎಕ್ಸಾಕ್ಟ್ ಸಪೋರ್ಟ್ ಕುತ್ಕೋತದ. ಓಕೆ, ಎರಡು ಕಾರಣಗಳಿಂದ market in case flat open ಆದ್ರೆ ನಮಗೆ ಸ್ವಲ್ಪ ಮೇಲ್ಗಡೆ ತಗೊಂಡ್ಬರ್ಬೋದು, ಆಮೇಲೆ ನಿಮಗೆ ಡಿಪ್ಪಿಂಗ್ ಶುರು ಮಾಡಬಹುದು. Be aware of this one. Okay, ಇಲ್ಲ ಮಾರ್ಕೆಟ್ ನಮಗೆ ಹೆಂಗಿದ್ರು ಗ್ಯಾಪ್ ಡೌನ್ ಆದ ಈ ರೀತಿ ಆದ 21,850 ಈ ರೀತಿ ಗ್ಯಾಪ್ ಡೌನ್ ಆಗಿದೆ ಅಂದ್ರೆ ಎರಡು ವಿಷಯಗಳು ಕ್ರಿಯೇಟ್ ಆಗ್ತದೆ ಇಲ್ಲಿ. Earlier support going to be a rejection here and earlier trend line also to be a rejection here. So market can become a lower high position ಮಾಡಿದ್ರೆ ನಿಮ್ಮ ನೆಕ್ಸ್ಟ್ ಟಾರ್ಗೆಟ್ ಸಿಗೋದು 21,600. ಇದು ಪಾಸಿಬಿಲಿಟಿ ಹೆವಿ ಇದೆ. So be careful here. So gap down ಆದ ಅಂದ್ರೆ ನಿಮಗೆ ಬೆಸ್ಟ್ ಪೊಸಿಷನ್ ಸಿಗೋ ಚಾನ್ಸ್ ಇದೆ. ಅದು ಲೋವರ್ ಹೈ ಮಾಡಿದ್ರೆ ಇನ್ನೂ ಬೆಸ್ಟ್ ಪೊಸಿಷನ್ ಸಿಗೋ ಚಾನ್ಸಸ್ ಇದೆ. But whereas in case market ನಮಗೆ ಹೋಲ್ಡ್ ಮಾಡಬಹುದಾ ಅಂತ ಥಿಂಕ್ ಮಾಡ್ಲಿಕ್ಕೆ ಸಿ here market ನಮಗೆ ಎಂ ಪ್ಯಾಟರ್ನ್ ಅಂತೂ ಕ್ರಿಯೇಟ್ ಮಾಡಿಬಿಟ್ಟಿದ್ದಾನೆ. So in case here 22,100 break down ಮಾಡುವಾಗ ನಾವು ಇದನ್ನ ಡಿಸ್ಕಷನ್ ಮಾಡ್ತಾ ಇದ್ವಿ. ಓಕೆ, 22,100 ಬ್ರೇಕ್ ಡೌನ್ ಆದ ಎಂ ಪ್ಯಾಟರ್ನ್ ಆಯ್ತು, completely market has drawn up to 21,900 ಆಸ್ಪಾಸು ಬಂದಿದ್ದಾನೆ. ಸೊ ಮಾರ್ಕೆಟ್ ನಲ್ಲಿ ಅಗ್ರೆಸಿವ್ನೆಸ್ ಇದೆ ಸೆಲ್ಲಿಂಗ್ ಸೈಡ್ ನಲ್ಲಿ. ಸೊ ಸಡನ್ಲಿ ಮಾರ್ಕೆಟ್ ಎದ್ಬಿಟ್ಟು ರೀತಿ 90 ಡಿಗ್ರಿ ಆಂಗಲ್ ಮೇಲ್ಗಡೆ ಹೋಗ್ಬೇಕಂತ ಆಗೋದಿಲ್ಲ. So it will make a time pass here. So ನಿಂತ್ಕೊಳ್ಳಿ, ನಿಂತ್ಕೊಂಡು ನೀವು ಏನ್ ಮಾಡ್ತೀರಿ, ಒಂದು ಅಟ್ಲೀಸ್ಟ್ ಒಂದು ಹೈಯರ್ ಲೋ ಬಿಡ್ತೀರಿ, ನೆಕ್ಸ್ಟ್ ಹೈಯರ್ ಲೋಗೆ ಎಂಟ್ರಿ ಆಗ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಮತ್ನೆಗೆ ಮಾಡ್ತೀರಿ, ಮೇಲ್ಗಡೆ ಒಂದು ರಿಜೆಕ್ಷನ್ ಲೈನ್ ಡ್ರಾ ಮಾಡ್ತೀರಿ 22,100 ಲೆವೆಲ್. Because market ನೋಡ್ರಿ ಅಲ್ಲಿಂದನೇ ಮಾರ್ಕೆಟ್ ರಿಜೆಕ್ಷನ್ ಆಗಿದೆ, ಬ್ರೇಕ್ ಡೌನ್ ಆಗಿದೆ. So 21,900 maximum 22,000 and after that 22,100. ನಾಳೆ ಎಕ್ಸ್ಪೈರಿ ಕೂಡ ಇರೋದ್ರಿಂದ ಮಾರ್ಕೆಟ್ ಟೆಂಡ್ ಟು ಬಿ ಏನಾಗುತ್ತೆ ಅಂದ್ರೆ ರೌಂಡ್ ನಂಬರ್ಗೆ ಕ್ಲೋಸ್ ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾನೆ. So be careful here. In case ನೀವೇನಾದ್ರೂ ಈ ರೀತಿ ಪೊಸಿಷನ್ ಸಿಗ್ಬೇಕಾದ್ರೆ ಇಲ್ಲಿ ಏನ್ ಮಾಡ್ತೀರಿ, ಓಕೆ ಮೇಲ್ಗಡೆ ಹೋಗ್ತಾನೆ ಪೊಸಿಷನ್ ತಗೊಳ್ಳಿ. ಸ್ವಲ್ಪ ಹೆದರಿಕೆ ಇದೆ ಅಂದ್ರೆ ಏನ್ ಮಾಡ್ಬೋದು, ಬುಲ್ ಕಾಲ್ ಸ್ಪ್ರೆಡ್ ಮಾಡಿ. That is a very nice trade setup because hedged ಆಗಿರ್ತದೆ ಒಂದು ಪೊಸಿಷನ್.
ಹೆಜ್ಜಿಂಗ್ ಆಗಿದ್ರೆ ನಿಮಗೆ ಯಾವುದೇ ರೀತಿ ಬಿಗ್ ಲಾಸ್ ಕೂಡ ನೀವು ನೋಡೋದಿಲ್ಲ. ಈ ರೀತಿ ಥಿಂಕ್ ಮಾಡಿ. ಇಲ್ಲ ಸರ್, ಕೆಲವೊಮ್ಮೆ ಗ್ಯಾಪ್ ಅಪ್ ಓಪನ್ ಆಗ್ತಾನೆ, 22,000 ಆಸ್ಪಾಸ್ ಓಪನ್ ಆದ. ಸೊ ಇದು ಏನಾಗುತ್ತೆ, ಕೆಲವೊಮ್ಮೆ ಜನ ಏನ್ ಮಾಡ್ತಾರೆ, ಪ್ರಾಫಿಟ್ ಬುಕ್ಕಿಂಗ್ ಈ ರೀತಿ ಮಾಡಿದಾಗ ಈ ರೀತಿ ಜಂಪ್ ಆಗಿರ್ತದ. This could be ನಿಮಗೆ ಟ್ರಾಪ್ ಕೂಡ ಆಗ್ಬೋದು. ನೀವನ್ನ ಈ ರೀತಿ ತೋರಿಸ್ಬಿಟ್ಟು, ಈ ರೀತಿ ನಿಮ್ಗೆ ತೋರಿಸ್ಬಿಟ್ಟು ಮೇಲ್ಗಡೆ ಹೋಗ್ತಾನೆ ಅಂತ ತೋರಿಸ್ಬಿಟ್ಟು, ಓಕೆ, ಬ್ರೇಕ್ ಔಟ್ ತೋರಿಸ್ಬಿಟ್ಟು ಆಮೇಲೆ ಮತ್ತೆ ಇಲ್ಲಿ ಸಿಕ್ಕಾಕ್ಸಿ ಮತ್ತೆ ಕೆಳಗಡೆ ಬರೋ ಸೂಚನೆ ಇದೆ. Be careful in this area in case gap up ಕೂಡ ಆದ್ರೆ. So gap up, okay, and gap down discussion ಮಾಡಿದ್ವಿ, ಫ್ಲಾಟ್ ಕೂಡ ಡಿಸ್ಕಷನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಕೂಡ ಹಾಕೊಂಡು ಡಿಸ್ಕಷನ್ ಮಾಡಿದ್ವಿ. ಫಸ್ಟ್ ಇನ್ನೊಂದೇನಾಯ್ತು ಸರ್, ಫಿಬೋನಸಿ ತಗೊಳ್ರಿ. ರೀಸೆಂಟ್ ಟರ್ನಿಂಗ್ ಪಾಯಿಂಟ್ ಯಾವ್ದು ಸರ್ ಅಂತ, ಇದು ರೀಸೆಂಟ್ ಟರ್ನಿಂಗ್ ಪಾಯಿಂಟ್ ಇಲ್ಲಿಂದ ಇಲ್ಲಿವರೆಗೂ ಹಾಕುತ್ತೀರಿ. ಇಲ್ಲಿವರೆಯಿಂದ ಹರ್ಕೊಂಡ್ರೆ ನಿಮ್ಗೆ ಏನು ಗೊತ್ತಾಗುತ್ತೆ, major levels of right see 22,000 and 22,100 levels, ಇವೆಲ್ಲ ಲೆವೆಲ್ ಅದಲ್ಲ ಅಲ್ಲಿವರೆಗೂ 22,100 is a major resistance ಅಂತೂ ಇದೆ. ಇನ್ ಕೇಸ್ ನಾಳೆ ಮಾರ್ಕೆಟ್ ಏನಾದ್ರೂ ತಪ್ಪಿಯೂ ಕೂಡ ನಿಮಗೆ ಈ ಫ್ಲಾಟ್ ಓಪನ್ ಆಗಿ ಟೈಮ್ ಪಾಸ್ ಮಾಡ್ತಾ ಮಾಡ್ತಾ ಮಾರ್ಕೆಟ್ 22,100 ಆಗಿ ಸಿಕ್ಕರೆ ನಿಮಗೆ ಎರಡು ಪಾಯಿಂಟ್ ಇದೆ. ಒಂದು ಅರ್ಲಿಯರ್ ನೆಕ್ ರಿಜೆಕ್ಷನ್ ಇದೆ ಮತ್ತು 61.8 ಕೂಡ ಇದೆ. ಮಾರ್ಕೆಟ್ ಇಲ್ಲಿಂದ ರಿಜೆಕ್ಷನ್ ಆಗೋದು ಆಲ್ಮೋಸ್ಟ್ 70 to 80% chances ಇದೆ in case market travel and reject from here. Okay, ಆವಾಗ ನೀವೇನ್ ಮಾಡ್ತೀರಿ, best position is to sell ಮಾಡಿ. ನಾಳೆ ಎಕ್ಸ್ಪೈರಿ ಕೊಡೋದ್ರಿಂದ options premium obviously India VIX heavy ಇರೋದ್ರಿಂದ ಪ್ರೀಮಿಯಂ ಕೂಡ ಜಾಸ್ತಿ ಇದೆ, ನೀವು ಜಾಸ್ತಿ ದುಡ್ಡು ಮಾಡ್ಬೋದು by option selling here. So ಇದನ್ನ ಫಿಬೋನಸಿ ಈ ರೀತಿ ಯೂಸ್ ಮಾಡ್ಕೋತೀರಿ. ಈಗ ನಾವೇನ್ ಡಿಸ್ಕಷನ್ ಮಾಡಿದ್ವಿ, gap up, gap down, flat ಅಂತೂ ಡಿಸ್ಕಷನ್ ಮಾಡಿದ್ವಿ. Let's go to option chain. Option chain quickly change ಆಗಿರ್ಬೋದು. ಸಿ, because here market ನಲ್ಲಿ ಹೆವಿ ಸೆಲ್ ಆಫ್ ಆಗಿದೆ. 22,000 ನಲ್ಲಿ 104 ಅಂದ್ರೆ 105 ಲಕ್ಷ ಅಂದ್ರೆ ಟೋಟಲ್ 1 ಕೋಟಿ ಜನ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಾ ಕುತ್ಕೊಂಡಿರ್ತಾರೆ. ಓಕೆ, ಈಗ ಪುಟ್ ಸೈಡ್ ನಲ್ಲಿ ನೋಡಿದ್ರೆ ಹೆವಿ ರೈಟಿಂಗ್ ಎಲ್ಲಿದೆ, 21,900 45 ಲಕ್ಷ, 21,800 59 ಲಕ್ಷ. ಸೊ ಹತ್ತತ್ರ ಕಂಪೇರ್ ಮಾಡಿದ್ರೆ, ಸೊ ಸರೌಂಡಿಂಗ್ ಕಂಪೇರ್ ಮಾಡಿದ್ರೆ 22,000 holds the highest open interest, ಅಂದ್ರೆ ಮಾರ್ಕೆಟ್ ನಲ್ಲಿ ಪ್ರೆಷರ್ ಕ್ರಿಯೇಟೆಡ್ ಇದೆ ಅಂತ ಗೊತ್ತಾಗ್ತದೆ. So once of all in case market 21,900 ಕೆಳಗಡೆ ಟ್ರೇಡ್ ಮಾಡ್ತಾ ಹೋದ್ರೆ ಆಬ್ವಿಯಸ್ಲಿ ಇಲ್ಲಿ ಓಐ ಡೇಟಾ ನೀವು ಕಂಪೇರ್ ಮಾಡ್ತೀರಿ. ಆಮೇಲೆ 21,800 ವರೆಗೂ ಹೋಗೋದ್ ಬಗ್ಗೆ ನೀವೇನ್ ಮಾಡ್ತೀರಿ, ಸ್ವಲ್ಪ ಲಕ್ಷ ಕೊಟ್ಟು ಥಿಂಕ್ ಮಾಡಿ ಟ್ರೇಡ್ ಮಾಡಕ್ಕೆ ಟ್ರೈ ಮಾಡ್ತೀರಿ. ಐದರ್ ಮಾರ್ಕೆಟ್ ನಿಮ್ಗೆ 21,900 ಬ್ರೇಕ್ ಆಗೋದ್ ಬಗ್ಗೆ ಕೂಡ ಸಂಶಯ ಇದ್ರೆ ಏನ್ ಮಾಡ್ತೀರಿ, ಪುಟ್ ಬೈ ಮಾಡಿ 21,900 ಪುಟ್ ಬೈ ಮಾಡ್ತೀರಿ. 21,800 ವರೆಗೂ ಹೋಗುತ್ತೆ ಅಂದ್ರೆ 21,800 ಪುಟ್ ಒಂದು ಸೆಲ್ ಮಾಡಿ. ಇದೇನಾಗುತ್ತೆ ನಿಮಗೆ ಬೇರ್ ಪುಟ್ ಸ್ಪ್ರೆಡ್ ನ ಕ್ರಿಯೇಟ್ ಮಾಡ್ತೀರಿ, ಆಟೋಮೆಟಿಕ್ಲಿ ಇಲ್ಲೂ ಕೂಡ ದುಡ್ಡು ಮಾಡ್ಬೋದು. ಈ ರೀತಿ ಥಿಂಕ್ ಮಾಡಿ ಸ್ವಲ್ಪ ಕಾನ್ಸರ್ವೇಟಿವ್ ಅಪ್ರೋಚ್ ತಗೊಳ್ರಿ. ಕೆಲವೊಮ್ಮೆ ಅಗ್ರೆಸಿವ್ ಹೋಗ್ಬೇಕು, ಕೆಲವೊಮ್ಮೆ ಕಾನ್ಸರ್ವೇಟಿವ್, ಕೆಲವೊಮ್ಮೆ ಏನಾಗುತ್ತೆ ಈಸಿ ಟ್ರೇಡ್ಗಳನ್ನ ನೋಡ್ಲಿಕ್ಕೆ ಟ್ರೈ ಮಾಡಬೇಕು. ಫೈನ್, then Nifty ಒಳಗೆ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಂಡಿದ್ದೀರಿ. Let's go to bank Nifty. Bank Nifty ಕೂಡ ಎಕ್ಸ್ಪೈರಿ ನಾಳೆನೇ ಇದೆ. ಸೊ ಸಿ, ಬ್ಯಾಂಕ್ ನಿಫ್ಟಿನಲ್ಲಿ ಕೂಡ ನಾವು ಒಂದು ಪೊಸಿಷನ್ ತಗೊಂಡಿದ್ವಿ ನಿಮ್ ಜೊತೆ ಲೈವ್ ಡಿಸ್ಕಷನ್ ಮಾಡುವಾಗ. ಓಕೆ, ಲೈವ್ ಡಿಸ್ಕಷನ್ ಮಾಡುವಾಗ 46,400 ಬ್ರೇಕ್ ಡೌನ್ ಆಗುವಾಗ ಟ್ರೇಡ್ ತಗೊಂಡಿದ್ವಿ. ಅದನ್ನ ನಿಮಗೆ ಸ್ಮಾಲ್ ಎಸ್ ಎಲ್ ಕೊಡ್ತಾ ಇತ್ತು. ನಾವು ಇದನ್ನ ಬಗ್ಗೆ ಡಿಸ್ಕಷನ್ ಕೂಡ ಮಾಡಿದ್ದೀನಿ. So let's switch to day candle. Day candle switch ಮಾಡಿದ್ರೆ ಏನ್ ಗೊತ್ತಾಗುತ್ತೆ? See here, I will be cleaning all these things. Okay, clean ಮಾಡಿದ್ರೆ ಏನ್ ಗೊತ್ತಾಗುತ್ತೆ? ಮಾರ್ಕೆಟ್ ನಲ್ಲಿ ಇಂಪಾರ್ಟೆಂಟ್ ಲೆವೆಲ್ ನಂಬರ್ 1 ಯಾವ್ದಪ್ಪ ಅಂದ್ರೆ 46,300 ಲೆವೆಲ್ ಇತ್ತು ಸರ್. ಮಾರ್ಕೆಟ್ ಅಂದ್ರೆ 46,300 400 ಅಂತ ತಿಳ್ಕೊಡ್ರಿ. Because market all time high ಮೊದ್ಲಿತ್ತಲ್ಲ, ಇಲ್ಲಿ ಡಬಲ್ ಟಾಪ್ ಆಗಿತ್ತು, ಬ್ರೇಕ್ಔಟ್ ಆಗಿತ್ತು, ಇಲ್ಲಿ ಬಹಳಷ್ಟು ಟೈಮ್ ಪಾಸ್ ಮಾಡಿದ್ದ, ಮಾರ್ಕೆಟ್ ಹೋಲ್ಡ್ ಮಾಡ್ತಾ ಇತ್ತು.
ಮಾರ್ಕೆಟ್ ಯಾವಾಗ 46,400 ನ ಬ್ರೀಚ್ ಮಾಡೋದನ್ನ ಅವಾಗ ನೋಡ್ಕೊಟ್ರಿ 46,000 ಇಮಿನೆಂಟ್ ಟಾರ್ಗೆಟ್ ಅಂತ ನಾನು ಹೇಳಿದ್ದೆ. ಅದು ಯಾವ್ದು ಅಂದ್ರೆ ಈ ಆಧಾರದ ಮೇಲೆ ಹೇಳಿದ್ದೆ, ಇದು ಸಪೋರ್ಟ್ ರೆಸಿಸ್ಟೆನ್ಸ್ ಬೇಸಿಸ್ ಮೇಲೆ, ಅದೇ ಬೇಸಿಸ್ ಮೇಲೆ ನೀವು ಟ್ರೇಡ್ ತಗೊಂಡಿದ್ರೆ ಚೆನ್ನಾಗಿ ದುಡ್ಡು ಮಾಡ್ತೀರಿ. So understand the concepts very important here. So ಇನ್ನೊಂದು ಆಂಗಲ್ ಅಲ್ಲಿ ನೋಡ್ರಿ, ನಾನು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಿ. ಓಕೆ, ಕ್ರೂಡ್ ಲೈನ್ ಆಗಿರ್ಬೋದು. So market in case future ನಲ್ಲಿ ಸ್ಲಿಪ್ ಆಗ್ತಾ ಇದೆ, ನಾಳೆ ಸ್ಲಿಪ್ ಆಗ್ತಾ ಆಗ್ತಾ ನಿಮಗೆ ಇಲ್ಲಿವರೆಗೂ 45,500 ವರೆಗೂ ಬರ್ಬೋದು ಆಸ್ ಪರ್ ಟ್ರೆಂಡ್ ಲೈನ್ ಅಂತ ಗೊತ್ತಾಗ್ತದೆ ಇಲ್ಲಿ. ಒಂದಾಯ್ತು. ಇನ್ನೊಂದೇನ್ ಮಾಡ್ರಿ, ಮೂವಿಂಗ್ ಅವರ್ಸ್ ಹಾಕೊಡ್ರಿ. ಮೂವಿಂಗ್ ಅವರ್ಸ್ ಹಾಕಿದ್ರೆ today 20 day moving average also breach 46,127. ಆಮೇಲೆ 50 day moving average also coming down side here. ಎರಡೂ ಕೂಡ ಮೂವಿಂಗ್ ಎವರೇಜ್ಗಳು ಏನ್ ಮಾಡಿದೆ, ಬ್ರೀಚ್ ಮಾಡಿಬಿಟ್ಟು ಒಂದೇ ಕ್ಯಾಂಡಲ್ ಕೆಳಗಡೆ ಬಂದು ನಿಂತ್ಕೊಂಡ್ರಿಂದ ಬೇರಿಶ್ನೆಸ್ ಸ್ಟ್ರಾಂಗ್ ಇದೆ ಅಂತ ಅನಿಸ್ತಾ ಇದೆ ಈಗ. ಸೊ ಎನಿವೆ ಮಾರ್ಕೆಟ್ ನಲ್ಲಿ ಬೇರಿಶ್ ಎಂಗಲ್ಫಿಂಗ್ ಕೂಡ ಆಗಿದೆ. So closing at the below ಆಗಿದೆ, ಡೌನ್ ಸೈಡ್ ಆಗಿರೋದ್ರಿಂದ ಮಾರ್ಕೆಟ್ ನಲ್ಲಿ ಪ್ರೆಷರ್ ಅಂತೂ ಇದೆ ಅಂತ ಅನಿಸ್ತದೆ. But you can see here market ನಲ್ಲಿ ಇಷ್ಟಂತೂ ಗ್ರೀನ್ ಕ್ಯಾಂಡಲ್ಸ್ ಆಗಿದೆ ಅಲ್ಲ, ಇವರೇನು ಸುಮ್ಮನೆ ಕುತ್ಕೊಳ್ಳೋದಿಲ್ಲ. ಮಾರ್ಕೆಟ್ ಕೆಳಗಡೆ ಬಂದ್ರೆ they will also make you problem here. So carefully trade ತಗೊಳ್ರಿ. ಇಲ್ಲಿ ಇನ್ ಕೇಸ್ ಏನಾದ್ರೂ ನೀವು ಪೊಸಿಷನ್ ಸಿಕ್ಕರೆ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ಕೊಳ್ರಿ. ಇಲ್ಲಿ ಕಾಲು ಪುಟ್ನ ಸೆಲ್ ಮಾಡಿ ಸ್ಟ್ರಾಂಗಲ್ ಮಾಡಿ ಕೂಡ ದುಡ್ಡು ಮಾಡ್ಬೋದು because of this pressures. Okay, ಇಲ್ಲಿ ಕೆಳಗಡೆ ಪ್ರೆಷರ್ ಇದೆ, ಮೇಲ್ಗಡೆ ಕೂಡ ಇಲ್ಲಿಂದ ಪ್ರೆಷರ್ ಇದೆ ಅಂತ ಗೊತ್ತಾಗ್ತದೆ. ಸೊ ಈ ಆಂಗಲ್ ವಿಚಾರ ಮಾಡಿ ಟ್ರೇಡ್ ತಗೊಂಡ್ರೆ ಅಡ್ಡಿ ಇಲ್ಲ ಅಂತ ನಮ್ಮ ವಿಚಾರ. So let's go to the 30 minutes. 30 minutes ಹೋದ್ರೆ ಏನ್ ಗೊತ್ತಾಗುತ್ತೆ? ಅಂಡ್ ಮಾರ್ಕೆಟ್ ಏನಾಗಿದೆ, 45,900 ಆಸ್ಪಾಸ್ ಕ್ಲೋಸ್ ಕೊಟ್ಟಿದ್ದಾನೆ. ಸೊ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳು ಡ್ರಾ ಮಾಡ್ಕೊಳ್ರಿ ಸ್ಮಾಲರ್ ಟೈಮ್ ಫ್ರೇಮ್ ನಲ್ಲಿ. See here, this is major support ಅಂತ ಗೊತ್ತಾಗ್ತದೆ. ಯಾಕೆ ಸರ್ ನೀವು 45,600 ನ ಸಪೋರ್ಟ್ ಅಂತ ಥಿಂಕ್ ಮಾಡ್ತೀರಿ? ಸಿ here, ಇಲ್ಲಿ ಈಸಿಲಿ ಗೊತ್ತಾಗುತ್ತಲ್ಲ ನಿಮಗೆ, ಸಪೋರ್ಟ್ ಇದೆ, ಸಪೋರ್ಟ್ ಇದೆ, ಬ್ರೇಕ್ ಡೌನ್ ಆಗಿದ್ದಾನೆ, ಇಲ್ಲಿ ಸಪೋರ್ಟ್ ಆಗಿ ಹೋಲ್ಡ್ ಮಾಡ್ತಾ ಇತ್ತು, ಬ್ರೇಕ್ಔಟ್ ಆಗದ, ಇಲ್ಲೇ ನೋಡ್ರಿ ಸಪೋರ್ಟ್ ಆಗಿದ್ದ. ಸೊ ಈ ಲೆವೆಲ್ ಯಾವ್ದಪ್ಪ ಅಂದ್ರೆ 45,600 level is going to be major support level. In case market ನಿಮಗೆ ನಾಳೆ ಗ್ಯಾಪ್ ಡೌನ್ ಓಪನ್ ಇಲ್ಲೇ ಆದ್ರೂ ಕೂಡ ಸೊ ಮಾರ್ಕೆಟ್ ನಲ್ಲಿ immediately support and trend line ಕೂಡ ಇದೆ. ಈ ಟ್ರೆಂಡ್ ಲೈನ್ ಇಲ್ಲಿಂದ ಇಲ್ಲಿಂದ. So market in case here 45,400 break down ಮಾಡ್ತಿದ್ದಾನೆ ಓವರ್ the time ಅಂದ್ರೆ ಮಾರ್ಕೆಟ್ ನಮಗೆ 45,000 44,800 ಅಂತೂ ಕೂಡ ದೂರ ಇಲ್ಲ ಅಂತ ಆಟೋಮೆಟಿಕಲಿ ಥಿಂಕ್ ಮಾಡ್ತೀರಿ. ಸೊ ಈ ರೀತಿ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಓದ್ಕೊಳ್ಳಿ. ಓಕೆ, ಫ್ಲಾಟ್ ಓಪನ್ ಆತ ಅಂತ ಕೊಟ್ಟರೆ 46,000 4100 200 they are ಅಷ್ಟು ನಂಬಿಕೆ ಅಂತೂ ಬರುವುದಿಲ್ಲ ಸರ್. Because market ಈ ರೀತಿ ಬಿದ್ದಾಗ ಆಬ್ವಿಯಸ್ಲಿ ಮಾರ್ಕೆಟ್ ಸ್ವಲ್ಪ ಪುಷ್ ಆಗ್ತಾನೆ. 46,300 ಅಥವಾ 350 ಅವ್ರು ಟೈಮ್ ಪಾಸ್ ಮಾಡಿ ಡಬಲ್ ಟಾಪ್ ಮಾಡ್ಬೋದು, ಅಥವಾ ನಿಮಗೆ ಬೇರೆ ಎಂಗಲ್ಫಿಂಗ್ ಪ್ಯಾಟರ್ನ್ ಆದ್ರೂ ಮಾಡ್ಬೋದು, ಇಲ್ಲ ಏನಾದ್ರು ಹೆಡ್ ಅಂಡ್ ಶೋಲ್ಡರ್ ಪ್ಯಾಟರ್ನ್ ಆಗ್ಬೋದು, ಮತ್ತೊಂದು ಎಂತಾದ್ರೂ ಪ್ಯಾಟರ್ನ್ಸ್ ಕ್ರಿಯೇಟ್ ಮಾಡ್ಬಿಟ್ಟು ಅಲ್ಲಿಂದ ಮಾರ್ಕೆಟ್ ಫಾಲ್ ಆಗ್ಲಿಕ್ಕೆ ಟ್ರೈ ಮಾಡ್ತಾನೆ. This is what actually market shows, ready for that one. ಇಲ್ಲ ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗಿ ಈ ರೀತಿ ಮಾಡಿ ಹಿಂಗ್ ಕೆಳಗಡೆ ಬರ್ಬೋದು, ಇಲ್ಲ ಸಡನ್ಲಿ ಮಾರ್ಕೆಟ್ ಓಪನಿಂಗ್ ನ gap down. So 45,600 open ಆಗೋದು, ಮಾರ್ಕೆಟ್ ಮೇಲ್ಗಡೆ ಬಂದಂಗೆ ತೋರಿಸೋದು, ಆಲ್ಮೋಸ್ಟ್ ಇಲ್ಲಿ ಟೈಮ್ ಪಾಸ್ ಮಾಡೋದು, ಮತ್ತೆ ಸೈಡ್ ಇಂದ ಕೆಳಗಡೆ ಬೀಳೋದು, ಇದು ಕಾಮನ್ ಥಿಂಗ್ ನಾವು ನೋಡಿರೋದು.
ಓಕೆ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ. ಓಕೆ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ತಿಳ್ಕೊಟ್ರೆ 45,400 ಓಪನ್ ಆದ. So around 500 points, 500 points ಅಂದ್ರೆ ತಿಳ್ಕೊಟ್ರೆ ಮಾರ್ಕೆಟ್ ನಲ್ಲಿ ಟ್ರೆಂಡ್ ಲೈನ್ ಸಪೋರ್ಟ್ ಇದೆ. ಸೊ ಅರ್ಲಿಯರ್ ಈ ಲೆವೆಲ್ಸ್ಗಳು ನೋಡಿ, ಇವು ಮತ್ತೆ ಪುನರುಜ್ಜೀವನ ಆಗ್ತವೆ. ಮತ್ತೆ market smoothly sideways to positive ಹೋಗೋ ಚಾನ್ಸ್ ಇದೆ. I am not tell you that okay bullish ಆಗ್ತದೆ ಅಂತೇಳಿ, ಸೈಡ್ ವೇಸ್ ಟು ಪಾಸಿಟಿವ್ ಅಂತ ಥಿಂಕ್ ಮಾಡಿ. Because ಈ ರೀತಿ ಪ್ರೆಷರ್ ಇದ್ದಾಗ ನೀವೇನ್ ಮಾಡಬೇಕು, ಸೈಡ್ ವೇಸ್ ಟು ಪಾಸಿಟಿವ್ ಅಂತ ಥಿಂಕ್ ಮಾಡಿದ್ರೆ ಬಹಳ ಉತ್ತಮ. ಓಕೆ, BANK NIFTY ಒಳಗೆ ನಾವು ಏನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. ಫ್ಲಾಟ್ ಇನ್ ಕೇಸ್ 46,000 ಮತ್ತೆ 46,200 ಒಳಗಡೆ ಇದ್ದ ನೋ ಟ್ರೇಡ್ ಮಾಡ್ಕೊಳ್ಳಿ. ಮಾರ್ಕೆಟ್ ಇನ್ ಕೇಸ್ ಈ ಬೌಂಡ್ರಿ ಸಿಕ್ಕರೆ ಟ್ರೇಡ್ ಮಾಡಿ. ಓಕೆ, ಡೈರೆಕ್ಟ್ ಆಗಿ ನೀವು ಇಲ್ಲಿಂದ ಕಾಲ್ ರೈಟಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ನಡೀತದ. ಬಟ್ ಇನ್ ಕೇಸ್ ಮಾರ್ಕೆಟ್ ನಿಮಗೆ 45,900, ಓಕೆ, ನಿನ್ನೆ ಹೈ ಲೋನ ಬ್ರೇಕ್ ಮಾಡ್ತಿದ್ದಾನೆ ಅಂದ್ರೆ easily you can travel till 300 points ಅಂತ ಗೊತ್ತಾ ಇದೆ. Because major support ಬರೋದು ಅಲ್ಲಿ, ಅಲ್ಲಿವರೆಗೂ ಮಾರ್ಕೆಟ್ ನಿಲ್ಲೋದಿಲ್ಲ ಅಂತಂದು ಅನಿಸ್ತದೆ. So 45,600 is major support, ನೀವು ಅಲ್ಲಿ ಮತ್ತೆ ಟಾರ್ಗೆಟ್ ಮಾಡ್ತೀರಿ. ಸೊ ಇದು BANK NIFTY gap up discussion ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. ಮತ್ತೆ ಏನಾದ್ರು ಚೇಂಜಸ್ ಇದ್ರೆ ನಾನು ಅಪ್ಡೇಟ್ ಮಾಡ್ತೀನಿ. So let's go to option chain. Option chain ನೋಡಿದ್ರೆ ಆಬ್ವಿಯಸ್ಲಿ 46,000ಗೆ ಹೆವಿ ಕಾಲ್ ರೈಟಿಂಗ್ ಇರಲೇಬೇಕು. See 25 lakhs they are writing here. ಈ ಕಡೆ 46,000 ಪುಟ್ಗೆ 19 lakhs ಇದೆ. ಆಬ್ವಿಯಸ್ಲಿ these straddle peoples ಇರ್ಬೋದು. ಇನ್ ಕೇಸ್ ಮಾರ್ಕೆಟ್ ಏನಾದರೂ 45,900 ಕೆಳಗಡೆನೆ ಹೋಲ್ಡ್ ಮಾಡ್ತಿದ್ದಾನೆ ಅಂದ್ರೆ ಸಿ here OI data ಪೂರ್ಣವಾಗಿ ಕಡಿಮೆ ಇದೆ. ಎಲ್ಲಿವರೆಗೂ 45,500 ವರೆಗೂ 20 ಲಕ್ಷ. ಓಕೆ, ಅಲ್ಲಿ 20 ಲಕ್ಷ ಇದೆ, ಇಲ್ಲಿ ಕೆಳ ನಡುವೆ ನೋಡಿದ್ರೆ 7 ಲಕ್ಷ 8 ಲಕ್ಷ, ಇದೇನು ಜಾಸ್ತಿ ಇದಕ್ಕೆ ಪ್ಲೇ ಆಗುದಿಲ್ಲ. ಸೊ ಕೇರ್ಫುಲಿ ಮಾರ್ಕೆಟ್ ನಿಮಗೆ 45,500 ವರೆಗೂ ತಗೊಂಡ್ಬರ್ಬೋದು ಅಂತ ಗೊತ್ತಾಗ್ತದೆ using this OI data and technical chart also ಹೇಳ್ತಾ ಇದೆ. ಸೊ ಇನ್ ಕೇಸ್ ಮಾರ್ಕೆಟ್ ಮೇಲ್ಗಡೆ ಅಂದ್ರೆ ಥಿಂಕ್ ಮಾಡಿ 46,000ಗೆ ಹೆವಿ ರೈಟಿಂಗ್ ಇದೆ. 46,100, 200 ಪ್ರತಿ ಒಂದು ಲೆವೆಲ್ಗೆ ಮಾರ್ಕೆಟ್ ನಲ್ಲಿ 19 ಲಕ್ಷ 15 ಲಕ್ಷ ಇಲ್ಲಿ ಕಾಲ್ ರೈಟಿಂಗ್ ಮಾಡ್ತಾ ಇದ್ದಾರೆ. ಸೊ ಕೇರ್ಫುಲಿ ಅಬ್ಸರ್ವ್ ಮಾಡಿ. ಇನ್ ಕೇಸ್ ಮೇಲ್ಗಡೆ ಬಂದ್ರೆ ಮಾರ್ಕೆಟ್ ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಈ ಕಾಲ್ ರೈಟರ್ಸ್ ಗಳು ತಮ್ಮ ಪೊಸಿಷನ್ಸ್ ನ ಆಡ್ ಮಾಡ್ತಾರೆ. ಸೊ OI data add ಮಾಡೋದ್ರಿಂದ ಇಲ್ಲಿ ಕಾಲ್ OI ಕೂಡ ಜಾಸ್ತಿ ಆಗ್ತಿರ್ತದೆ. ಅದನ್ನ ಅಬ್ಸರ್ವ್ ಮಾಡಿದ್ರೆ ನೀವು ಏನ್ ಮಾಡ್ಬೋದು, ಪೊಸಿಷನ್ ಸೆಲ್ಲಿಂಗ್ ಕಡೆ ತಗೋಬಹುದು. ಇಲ್ಲಾಂದ್ರೆ ನೀವೇನ್ ಮಾಡ್ತೀರಿ, ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. So this is how read the option chain OI data. So OI ಡೇಟಾನ live ನಲ್ಲಿ ಓದೋದು ಗೊತ್ತಿಲ್ಲ ಅಂದ್ರೆ ಅದು ಕೂಡ ಒಂದು ವಿಡಿಯೋ ಕ್ರಿಯೇಟ್ ಮಾಡಿದೀನಿ, ಲಿಂಕ್ ಅಲ್ಲಿ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ಇದ್ರ ಬಗ್ಗೆ ಚೆನ್ನಾಗಿ ಓದ್ಕೊಳ್ರಿ, ಓದ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. Let's switch to Fin Nifty. Fin Nifty ಒಳಗೆ ಏನ್ ಮಾಡ್ತೀರಿ? ಸೊ ಫಸ್ಟ್ ಆಫ್ ಆಲ್ ನಾನು ಏನ್ ಮಾಡ್ತೀನಿ, ಇದನ್ನ ಡೇ ಕ್ಯಾಂಡಲ್ ಕರ್ಕೊಂಡು ಹೋಗ್ತೀನಿ. ಡೇ ಕ್ಯಾಂಡಲ್ ಕರ್ಕೊಂಡು ಹೋದ್ರೆ as same it is sir Bank Nifty ತರನೇ ಇದೆ, ಏನ್ ಚೇಂಜಸ್ ಅಂತ ಇಲ್ಲ. ಓನ್ಲಿ ಮೂವಿಂಗ್ ಎವರೇಜ್ ಹಾಕ್ತೀನಿ. ಸಿ here ಈಗ 20 ಡೇ ಮೂವಿಂಗ್ ಎವರೇಜ್ ಕೂಡ ಇದನ್ನ ಬ್ರೇಕ್ ಮಾಡಿಬಿಟ್ಟಿದೆ. 20,427 ಇತ್ತು. ಇವತ್ತು ನಿಮಗೆ ಅಪ್ಡೇಟ್ ಕೂಡ ಮಾಡಿದೆ, 20,400 ಬಿ ಸಪೋರ್ಟ್ ಅಂತೇಳಿ. ಮಾರ್ಕೆಟ್ 20,350 ಆಸ್ಪಾಸನ್ನು ಕ್ಲೋಸ್ ಆಗಿದೆ. 20,350 ಕ್ಲೋಸ್ ಆದ್ರೆ ನಮಗೆ ಒಂದು ಟ್ರೆಂಡ್ ಲೈನ್ ಅಂತ ಡ್ರಾ ಮಾಡಿ ಆಲ್ರೆಡಿ ಇಟ್ಕೊಂಡು ಕೂತ್ಕೊಂಡಿದ್ವಿ. ಮಾರ್ಕೆಟ್ ಇನ್ ಕೇಸ್ ಏನಾದ್ರು ಬೆಳ್ತಾ ಇದ್ರೆ you can expect 20,200 is not far ಅಂತ ತಿಳ್ಕೊತೀರಿ. But this kind of a huge buying here makes you side way. But ಇದನ್ನ ಸ್ವಲ್ಪ ಸೈಡ್ ವೇ ಮಾಡಬಹುದು ಒಂದು ಚಾನ್ಸ್ ಇದೆ. ಒಂದು ಗ್ಯಾಪ್ ಡೌನ್ ಆದಂತ ತಿಳ್ಕೊಂಡ್ರೆ ಮಾರ್ಕೆಟ್ ನಿಮಗೆ ನಾಳೆ ಪೂರ್ಣವಾಗಿ ಸೈಡ್ ಆಗ್ಬೋದು, ಇವನ್ ನಿಫ್ಟಿ ಬ್ಯಾಂಕ್ ನಲ್ಲಿ ಕೂಡ. ವೈ? Because ನಾಳೆ ಎಕ್ಸ್ಪೈರಿ ಕೂಡ ಇದೆ. ಸೊ ಕೇರ್ಫುಲಿ ಅಬ್ಸರ್ವ್ ಮಾಡಿ ಸರ್.
ಮಾರ್ಕೆಟ್ ಡೈಲಿ ಟ್ರೆಂಡಿಗೆ ಕೊಡೋದಿಲ್ಲ. ಕೆಲವೊಂದು ದಿನ ಟ್ರೆಂಡ್ ಕೊಡ್ತಾನೆ, ಕೆಲವೊಮ್ಮೆ ಸೈಡ್ವೇ ಮಾಡ್ತಾನೆ, ಕೆಲವೊಮ್ಮೆ ಟ್ರೆಂಡ್ ಕೊಡ್ತಾನೆ, ಸೈಡ್ವೇ ಮಾಡ್ತಾನೆ. This is market nature ಇದೆ, ಅದನ್ನ ಫಾಲೋ ಮಾಡಿದ್ರೆ ಆಯ್ತು. ಓಕೆ, ನಾನು ನೆಕ್ಸ್ಟ್ ಟೈಮ್ ಮಾಡ್ತೀನಿ 30 ಮಿನಿಟ್ಸ್ ಅಥವಾ 15 ಮಿನಿಟ್ಸ್ ಬರ್ತೀನಿ. So let's switch to 30 minutes. 30 minutes switch ಮಾಡಿದ್ರೆ ಏನು ಗೊತ್ತಾಗುತ್ತೆ? ಸಿ, ಮಾರ್ಕೆಟ್ ಅಲ್ಲೂ ಗ್ಯಾಪ್ ಡೌನ್ ಆಗೋ ಸೂಚನೆಗಳಂತೂ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಯಾವ ರೀತಿ 20,200 ಗ್ಯಾಪ್ ಡೌನ್ ಆಗಿದೆ ಅಂತ ತಿಳ್ಕೊಡ್ರಿ. ಓಕೆ, ಮಾರ್ಕೆಟ್ ಗ್ಯಾಪ್ ಡೌನ್ ಆದ್ರೆ ಏನ್ ಮಾಡ್ತೀರಿ? ಫಸ್ಟ್ಗೆ ಲೋವರ್ ಹೈ ಆಗೋದು ನೋಡ್ತೀರಿ. ಲೋವರ್ ಆದ್ಮೇಲೆ ಏನ್ ಮಾಡ್ತೀರಿ? ಅಥವಾ ಡೇ ಲೋ ಬ್ರೇಕ್ ಆಗುವ ಟ್ರೇಡ್ ತಗೋತೀರಿ, ಸ್ಮಾಲ್ SL ಇಟ್ಕೋತೀರಿ, ಟಾರ್ಗೆಟ್ 20,100 ವರೆಗೂ ಮಾಡಬಹುದು. Okay, this is going to be a major support as per the trend line also. Okay, gap down ಆದ್ರೆ ಇಲ್ಲ ಫ್ಲಾಟ್ ಓಪನ್ ಆದ್ರೆ ಸರ್ 20,400, 20,415 ಹಿಂಗ್ ಓಪನ್ ಆದ್ರೂ ಕೂಡ ನೀವು ಇಲ್ಲಿ ನೋಡ್ರೆ ಅರ್ಲಿಯರ್ ಅಂತೂ ಸಪೋರ್ಟ್ ಇದೆ, ಇದಂತೂ ಗೊತ್ತಾಗ್ತದೆ ನಮಗೆ ಡ್ರಾ ಮಾಡೋದಕ್ಕೆ. ಇಲ್ಲಿವರೆಗೂ ಬಂದ್ರೆ ಮಾರ್ಕೆಟ್ ರಿಜೆಕ್ಷನ್ ಆಗಿ ಇಲ್ಲಿಂದ ಮತ್ತೆ ಕೆಳಗಡೆ ಬರಬಹುದು. Be careful here. But 20,400 ಅಂತ ಹಿಡಿದು 20,380 ಆಸ್ಪಾಸ್ ಒಳಗಡೆ ಟ್ರೇಡ್ ಮಾಡ್ತಾ ಇದ್ರೆ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ರಿ. ಐದರ್ ಈ ಬೌಂಡ್ರಿ ಸಿಗ್ಲಿ ಅಥವಾ ಈ ಬ್ರೇಕ್ ಡೌನ್ ಸಿಗ್ಲಿ, ನಿಮಗೆ ಟ್ರೇಡ್ಸ್ ಚೆನ್ನಾಗಿ ಕೂತ್ಕೊಳ್ತವೆ, ಈಸಿಲಿ ನೀವು ಟ್ರೇಡ್ ಮಾಡ್ಬೋದು. ಓಕೆ, ಇಲ್ಲಿ ಏನೇನು ಡಿಸ್ಕಷನ್ ಮಾಡಿದ್ವಿ? ಫ್ಲಾಟ್ ಗ್ಯಾಪ್ ಅಪ್ ಆದ್ರೂ ಕೂಡ ಡಿಸ್ಕಷನ್ ಮಾಡಿದ್ವಿ. Okay, flat gap down sir, flat gap down ಅಂದ್ರೆ ಆಬ್ವಿಯಸ್ಲಿ ನಮ್ಗೆ ಏನಾಗುತ್ತೆ, ಇಲ್ಲಿಂದ ರಿಜೆಕ್ಷನ್ ಇದ್ದೇ ಇದೆ. ನಮ್ಗೆ ಒಂದು ಲೋವರ್ ಆಯ ಬೇಕಷ್ಟೇ ಮಾರ್ಕೆಟ್ ನಲ್ಲಿ 20,100 ವರೆಗೂ ನಾವು ಆರಾಮ್ಸೆ ತಗೊಂಡು ಹೋಗ್ಬೋದು ಅಂತ ಗೊತ್ತಾಗ್ತದೆ. ಸೊ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. ಇನ್ ಕೇಸ್ ಎನಿ ಚೇಂಜಸ್ ಇದ್ರೆ ನಾನು ನಿಮ್ಗೆ ಅಪ್ಡೇಟ್ ಅಂತೂ ಮಾಡೇ ಮಾಡ್ತೀನಿ. Let's go to option chain. Okay, ಇದ್ರದ್ದು ಎಕ್ಸ್ಪೈರ್ ಇರೋದು 5th ಮಾರ್ಚ್ಗೆ. ದೋ ನಾವು ಓನ್ಲಿ ಸಪೋರ್ಟ್ ರೆಸಿಸ್ಟೆನ್ಸ್ ಬೇಸಿಸ್ಗೋಸ್ಕರ ನೋಡೋದು. So 20,400 is gonna be OI data ಪ್ರಕಾರ ಹೆವಿ OI rating ಇದೆ. ಸೊ ಅಂದ್ರೆ ಏನಾಗ್ತದೆ, ಇಲ್ಲಿ ಜಾಸ್ತಿ ಜನ ಕಾಲ್ ರೈಟಿಂಗ್ ಮಾಡ್ತಾರೆ, ರೆಸಿಸ್ಟೆನ್ಸ್ ಫೇಸ್ ಮಾಡ್ತಾನೆ. ಸೊ ಕೆಳಗಡೆ ಔಟ್ ಆಫ್ ಮನಿ ಥಿಂಕ್ ಮಾಡಿದ್ರೆ ಹೈಯೆಸ್ಟ್ ನಮಗೆ OI data ಸಿಗೋದು ಅರೌಂಡ್ 20,300 ಬಿಟ್ರೆ ಡೈರೆಕ್ಟ್ ಆಗಿ ಸಿಗೋದು 20,100. ಸೊ ಒಂದೇನು ಗೊತ್ತಾಗ್ತದೆ, ಮಾರ್ಕೆಟ್ ನಲ್ಲಿ 20,300 ಆಸ್ಪಾಸಿನ ಮಾರ್ಕೆಟ್ ಕ್ಲೋಸ್ ಆಗಿದ್ದಾನಲ್ಲ. ಸೊ ಇನ್ ಕೇಸ್ ಅಂದ್ರೆ ಕೆಳಗಡೆ ಹೋಗ್ತಾ ಇದೆ ಅಂದ್ರೆ 20,200 100 ಅಂತೂ ಇಮಿನೆಂಟ್ ಟಾರ್ಗೆಟ್ ಅಂತ ತಿಳ್ಕೊತೀರಿ using the OI data. So ಈ ರೀತಿ ನೀವು OI ಡೇಟಾನ ಚೆನ್ನಾಗಿ ಓದ್ಕೊಳ್ಳಿ. ಸೊ ಇನ್ನೊಂದು ಏನ್ ಮಾಡ್ತೀನಪ್ಪ, ನಿಫ್ಟಿ ಒಳಗೆ ಮತ್ತೆ BANK NIFTY ಒಳಗೆ ಮತ್ತೊಮ್ಮೆ ಒಂದು ಸಮರೈಸ್ ಮಾಡ್ಬಿಡ್ತೀನಿ. ಏನಪ್ಪಾ ಅಂದ್ರೆ ನಾಳೆ ನಿಮಗೆ ಮಾರ್ಕೆಟ್ ಏನೋ ಸೈಡ್ ಹೋಗ್ತದೆ ಅಂತ ಅನಿಸಿದ್ರೆ ವಿದಿನ್ the range of 45,600 ಇಂದ 46,300 400 ಒಳಗಡೆ ಇರ್ತಾನಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಸ್ಟ್ರಾಂಗಲ್ ಮಾಡ್ಕೋಬೇಕು. ಸ್ಟ್ರಾಂಗಲ್ ಅಂದ್ರೆ ಏನು, ಕಾಲು ಮೇಲ್ಗಡೆ ಕೆಳಗಡೆ ಪುಟ್ ನ ಸೆಲ್ ಮಾಡ್ಕೊಳ್ಳಿ. Because premium ಚೆನ್ನಾಗಿದೆ. ಸೆಲ್ ಮಾಡೋದ್ರಿಂದ ಏನಾಗುತ್ತೆ, ಆಪ್ಷನ್ಸ್ ಡಿಕೆ ಆಗೋದ್ರಿಂದ ನಾಳೆ ಎಕ್ಸ್ಪೈರಿ ಕೂಡ ಇರೋದ್ರಿಂದ ನೀವು ಆರಾಮ್ಸೆ ಮಾರ್ಕೆಟ್ ಸೈಡ್ ವೇ ಇರೋದ್ರಿಂದ ದುಡ್ಡು ಮಾಡ್ಬೋದು. ಒಂದು ಎರಡನೇ ವೇದಲ್ಲಿ ಏನ್ ಮಾಡ್ಬೋದು ಅಂದ್ರೆ ಮಾರ್ಕೆಟ್ ಅಲ್ಲಿ 45,800 ಕೆಳಗಡೆ ಟ್ರೇಡ್ ಮಾಡಿ 46,000 45,600 ಅಥವಾ 46,200 ಇಲ್ಲೇ ಎಲ್ಲೇ ಇರ್ತಾನಂದ್ರೆ ಒಂದು ಇನ್ನೊಂದು ಕೆಲಸ ಏನ್ ಮಾಡಬಹುದು, ನೀವು ಐರನ್ ಫ್ಲೈ ಕ್ರಿಯೇಟ್ ಮಾಡ್ಕೋಬಹುದು ಬೈ ಥಿಂಕಿಂಗ್ that market ನೀವು 46,000ಗೆ ಕ್ಲೋಸ್ ಆಗ್ತಾನೆ ಅಂತ ತಿಳ್ಕೊಡ್ರಿ. ಅವಾಗ ಏನಾಗುತ್ತೆ, ರೌಂಡ್ ನಂಬರ್ ಕೂಡ ಇದೆ. ಸೊ ಇಲ್ಲಿ ಏನ್ ಮಾಡ್ಬೋದು ನೀವು, ಐರನ್ ಫ್ಲೈ ಅಂದ್ರೆ 46,000 ಕಾಲು ಮತ್ತೆ ಪುಟ್ ನ ಸೆಲ್ ಮಾಡ್ತೀರಿ. ಸೆಲ್ ಮಾಡ್ಬಿಟ್ಟು ಮೇಲ್ಗಡೆ 200 ಪಾಯಿಂಟ್, ಕೆಳಗಡೆ 200 ಪಾಯಿಂಟ್ ಅಂದ್ರೆ 45,800 ಇಂದ ಪುಟ್ ತಗೋತೀರಿ. ಓಕೆ, 45,800 ಪುಟ್ ತಗೋತೀರಿ. ಅಬ್ಸರ್ವ್ ಆದ್ರೂ ಮಾಡಿ ಅಟ್ಲೀಸ್ಟ್ ನೀವು ಮಾಡ್ಲಿಲ್ಲ ಅಂದ್ರೆ ಇಲ್ಲ 46,200 ಕಾಲ್ ಬೈ ಮಾಡ್ತೀರಿ. ಸೊ ಇಲ್ಲಿ ಏನ್ ಮಾಡಿದ್ರಿ, 4 ಲೆಗ್ ಕ್ರಿಯೇಟ್ ಮಾಡಿದ್ರಿ, -1 -1 call put sell. Okay, ಮೇಲ್ಗಡೆ ಒಂದು ಕಾಲ್ ಬೈ ಮಾಡ್ತೀರಿ, ಕೆಳಗಡೆ ಒಂದು ಪುಟ್ ಬೈ ಮಾಡ್ತೀರಿ. ಇದು ಐರನ್ ಫ್ಲೈ ಮಾಡಿ ನೀವು ಪೊಸಿಷನ್ಸ್ ಮೇಂಟೈನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ.
Okay, what about Nifty? Nifty ಒಳಗೆ ಏನ್ ಮಾಡ್ಬೋದು ಅಂದ್ರೆ, ಸಿ ಮಾರ್ಕೆಟ್ ಅಂತೂ ಕಂಪ್ಲೀಟ್ ಬೇರಿಶ್ನೆಸ್ ಇದೆ. ನಾಳೆ ಮಾರ್ಕೆಟ್ ನಾಳೆ ಕೂಡ ಸೈಡ್ ವೇ ಕೂಡ ಹೋಗ್ಬೋದು, ಬಿ ಕೇರ್ಫುಲ್. ಸೊ ಅದಕ್ಕೋಸ್ಕರನು ಕೂಡ ನೀವು ಸ್ಟ್ರಾಟಜಿ ಮಾಡಬಹುದು. ಯಾವ ರೀತಿ ಸ್ಟ್ರಾಟಜಿ ಮಾಡ್ಬೋದು ಸರ್? ಮಾರ್ಕೆಟ್ ಇನ್ ಕೇಸ್ 21,900ಗೆ ಕ್ಲೋಸ್ ಆಗ್ಬೋದು, 21,900 ಇಂದ ಬಂದ್ಬಿಟ್ಟು 22,000 ರೌಂಡ್ ಆಗಿ ನಂಬರ್ ಕ್ಲೋಸ್ ಆಗ್ಬೋದು. ಅಂದ್ರೆ ಇಲ್ಲಿಂದ ಬುಲ್ ಕಾಲ್ ಸ್ಪ್ರೆಡ್ ಮಾಡಿ, ಇಲ್ಲಾಂದ್ರೆ ನೀವೇನ್ ಮಾಡೋದಂದ್ರೆ 22,000 ಕಾಲ್ ಪುಟ್ ಎರಡು ಸೆಲ್ ಮಾಡ್ತೀರಿ, ಸ್ಟ್ರಾಡಲ್ ರೀತಿ ಮಾಡ್ತೀರಿ. ಮೇಲ್ಗಡೆ 100 ಪಾಯಿಂಟ್, ಕೆಳಗಡೆ 100 ಪಾಯಿಂಟ್ ಏನ್ ಮಾಡ್ತೀರಿ, ಕಾಲ್ ಪುಟ್ ನ ಹೆಜ್ ತಗೊಂಡ್ಬಿಟ್ರೆ ಅದು ಆಟೋಮೆಟಿಕಲಿ ಏನಾಗುತ್ತೆ, ಐರನ್ ಫ್ಲೈ ಆಗುತ್ತೆ. ಆವಾಗ ಕೂಡ ನೀವು ದುಡ್ಡು ಮಾಡಬಹುದು. ಅದರ್ವೈಸ್ ಸ್ಮಾಲ್ SL ಇಲ್ಲಿ ಇಡಬಹುದು ಯೂಸಿಂಗ್ this hedged positions. ಈ ರೀತಿ ನೀವು BANK NIFTY ನಿಫ್ಟಿನಲ್ಲಿ ಪ್ಲಾನ್ ಇಟ್ಕೊಳ್ತೀರಿ. ಮತ್ತೆ ನಾಳೆ ಕೂಡ F&O stocks ನಲ್ಲಿ ಇರುವ ಆಪ್ಷನ್ಸ್ಗಳು ಕೂಡ ಎಕ್ಸ್ಪೈರಿ ಆಗ್ತಾ ಇರ್ತವೆ. ಸೊ ಯಾವುದೇ ನೀವು ಆಪ್ಷನ್ಸ್ ಬಾಯಿಂಗ್ ಮಾಡಿದ್ರೆ ಇನ್ the money options ಆಗಿ ನೀವು ಫಿಸಿಕಲ್ ಡೆಲಿವರಿ ಪ್ರಾಬ್ಲಮ್ ಫೇಸ್ ಮಾಡ್ತೀರಿ. ಸೊ that purpose ನೀವು ಯಾವುದೇ ರೀತಿಯ ಸ್ಟಾಕ್ ಆಪ್ಷನ್ಸ್ ನ ನಾಳೆ ಟ್ರೇಡ್ ಮಾಡೋದಿಲ್ಲ. ಇನ್ ಕೇಸ್ ಇದ್ರೂ ಕೂಡ ಸ್ಕ್ವೇರ್ ಆಫ್ ಮಾಡಿ ಇಟ್ಕೊಳ್ತೀರಿ. ಸೊ ಇದ್ರೊಳಗೆ ಏನೋ ಚೇಂಜಸ್ ಇದ್ರೆ ನಾನು ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಮೂಲಕ ಅಥವಾ Watsup ಚಾನಲ್ ಮೂಲಕ ಅಪ್ಡೇಟ್ ಮಾಡೇ ಮಾಡ್ತೀನಿ. ಇನ್ ಕೇಸ್ ಏನಾದರೂ ನಿಮಗೆ ಡೌಟ್ಸ್ಗಳಿದ್ರೆ ಏನ್ ಮಾಡ್ತೀರಿ, ಟೆಲಿಗ್ರಾಮ್ ಮೂಲಕ ಅಥವಾ Watsup ಮೂಲಕ ಅಥವಾ ಫೋನ್ ಹಚ್ಚಿ ಕೂಡ ನೀವು ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೋತೀರಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.